ಎಸ್, ಇನ್ನು ಪ್ರಯಾಗ್ ರಾಜ್ನಲ್ಲಿ ಕಾಲ್ತುಳಿತಕ್ಕೆ ಸುಮಾರು ಮೂವತ್ತು ಭಕ್ತರು ಸಾವನ್ನಪ್ಪಿದ್ದಾರೆ. ಇನ್ನು ಕರ್ನಾಟಕದ ನಾಲ್ವರು ಸಾವನ್ನಪ್ಪಿರುವ ವರದಿ ಈಗಾಗಲೇ ಆಗಿದೆ. ಇದನ್ನ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ದುರಂತ ಈಗ ಇಡೀ ದೇಶವೇ ಬೆಚ್ಚಿ ಬೀಳ್ತಾ ಇದೆ. ಇದಕ್ಕೆ ಕಾರಣ ಅಲ್ಲಿ ಬಂದಂತಹ ಕೋಟಿ ಕೋಟಿ ಜನರ ಒಂದು ಜನಸಂದಣಿಯೇ ಕಾರಣ ಅನ್ನೋದು ಈಗ ಅಲ್ಲಿಯ ಜನರ ಮಾತಾಗಿದೆ. ನೋಡಬೇಕಾದ್ರೆ ಪ್ರಯಾಗ್ರಾಜ್ ಏನು ಕುಂಭಮೇಳ ಇದೆ, ನಿಜವಾಗ್ಲೂ ಕೂಡ ಸುಮಾರು ಹತ್ತು ಕೋಟಿಗೂ ಅಧಿಕ ಜನರು ಏನು ಭಕ್ತರು ಅಲ್ಲಿ ಬಂದಿರೋದು ಕಾಣ್ತಾ ಇದೆ. ಈಗಾಗಲೇ ಪ್ರ ಪ್ರತ್ಯಕ್ಷದರ್ಶಿ ಬಾಗಲಕೋಟೆ ಜಿಲ್ಲೆಯ ಶ್ರೀಯುತ ಮಹಾಂತೇಶ್ ಪತ್ರಿಮಠ ಅವರು ಅಲ್ಲಿ ಏನು ಈಗಾಗಲೇ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿದ್ದಾರೆ. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಅಲ್ಲಿ ಜನನ ನೋಡ್ತಾ ಇದ್ದೀರಾ. ಮಹಾಂತೇಶ್ ಅವರೇ, ತಾವು ತಮ್ಮ ದರ್ಶನ ಹೇಗಾಯಿತು? ಮೊದಲಿಗೆ ತಾವು ಹೇಗಿದ್ದೀರಿ ಈಗ ಅಲ್ಲಿ?
ಸರ್, ಇವಾಗ ಅಂತೂ ನಾವು ಸೇಫ್ ಆಗಿ ಚೆನ್ನಾಗಿದ್ದೀವಿ.
ಹ್ಞೂ
ನಾವಿರೋ ರಸ್ತೆಗೆ ಅದು ಪ್ರಯಾಗ ಸಂಗಮ, ತ್ರಿವೇಣಿ ಸಂಗಮಕ್ಕೆ ನಮಗೆ ಡಿಫ್ರೆನ್ಸ್ ಆಗಿರೋದು ಹದಿನೈದು ಕಿಲೋ ಹದಿನೈದು ಕಿಲೋಮೀಟ್ರು.
Okay okay.
ಹಾಂ, ಅಲ್ಲೆಲ್ಲ ಜನದಟ್ಟಣೆ ಜಾಸ್ತಿ ಇತ್ತು.
ಹ್ಞೂ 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 ಹ್ಞೂ
ಅಲ್ಲಿಂದ ಏನೋ ನಮಗೆ ಅಲ್ಲಿಂದ ಮೆಸೇಜ್ ಬಂತು, ಕಾರ್ ತುಳಿತದಿಂದ ಹಾಗಾಗ್ತಾ ಇದೆ ಹೀಗಾಗ್ತಾ ಇದೆ ಅಂತ.
ಓಕೆ Okay okay.
ಅದರಿಂದಾಗಿ ನಾವು ದೂರ ಉಳ್ಕೊಂಡು ಬಿಟ್ಟಿದ್ದು.
ಓಹೋ ಹೋ. ಅಲ್ಲ, ಈಗ ಈ ಕರ್ನಾಟಕದಿಂದ ಕರ್ನಾಟಕದಿಂದಲೂ ಕೂಡ ಲಕ್ಷಾಂತರ ಜನ ಭಕ್ತರು ಈಗಾಗಲೇ ಅಲ್ಲಿ ಹೋಗಿದ್ದಾರೆ ಮಹಾಂತೇಶ್ ಅವರೇ.
ಎಲ್ಲ ಕರ್ನಾಟಕದಿಂದ ಸಾಕಷ್ಟು ಜನ ಇದ್ದಾರೆ, ಊಹೆಗೂ ಮೀರಿದಂಥ ಜನ ಇದೆ ನಮ್ಮ ಕರ್ನಾಟಕದಿಂದ ಬಂದಿರೋ ಜನ.
ಇದ್ದಾರೆ ಈಗ ಅಲ್ಲಿ. ಹಾಂ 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 ಹಾಂ.
ಊಹೆ ಊಹೆಗೂ ಮೀರಿ ಬಂದಿದೆ ಜನ.
Okay okay.
ಮತ್ತು ಇಲ್ಲಿಂದ ನಮ್ಮ ಕರ್ನಾಟಕ ಜನನೂ ಅಲ್ಲೇ, ಮತ್ತೆ ಜಂಗಮವಾಣಿಯಲ್ಲಿ,
ಹ್ಞೂ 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 ಹ್ಞೂ.
ಪ್ರಯಾಗ್ರಾಜದಲ್ಲಿ ಜಂಗಮವಾಣಿಯಲ್ಲಿ ಕೆಳಗಡೆ ಒಂದು ಹೋಟ್ಲಿದೆ, ಉಚಿತ ಉಚಿತ ಪ್ರಸಾದ ಮತ್ತು ಉಪಹಾರ ಮಾಡ್ತಾ ಇದ್ದಾರೆ, ನೀರು, ಟೀ.
ಓಕೆ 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 ಓಕೆ. ಹಾಂ. ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಮತ್ತೆ ಇಲ್ಲಿ ಇಲ್ಲಿಂದ ಮತ್ತೆ ಈಗ ಹೋಗ್ಬೇಕಾದ್ರೆ ವಾಕೇಬಲ್
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಹೋಗ್ಬೇಕಾದ್ರೆ ಒಂದು ಇಪ್ಪತ್ತು ಕಿಲೋಮೀಟ್ರಿಂದ ಇಪ್ಪತ್ತೈದು ಕಿಲೋಮೀಟರ್ವರೆಗೆ ಗಾಡಿ ಕೊಡ್ತಾ ಇಲ್ಲ ಎಲ್ಲರಿಗೂ.
ಹಾಂ ಹಾಂ. ಅಂದರೆ ಎಲ್ಲೂ ಇಪ್ಪತ್ತು ಕಿಲೋಮೀಟ್ರ್ ದೂರನೇ ಪಾರ್ಕ್ ಮಾಡಿ ತಾವು ನಡ್ಕೊಂಡು ಹೋಗಬೇಕು.
ಹಾಂ, ನಡ್ಕೊಂತ ಹೋಗ್ಬೇಕು. ಇದೊಂದು ದೊಡ್ಡ ಸಮಸ್ಯೆ ಇದೆ.
ಓಕೆ.
ಹಾಂ, ಇದರಲ್ಲಿ ಹೋಗ್ಬೇಕಾದ್ರೆ ಈ ಊರಿನ ಜನರು ಏನಿದಾರಲ್ಲ, ದಾಸೋಹ ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ಒಬ್ರೊಬ್ರು ಬಿಸ್ಕೆಟ್ ಕೊಡ್ತಾ ಇದ್ದಾರೆ, ಒಬ್ರೊಬ್ರು ಟೀ ಕೊಡ್ತಾ ಇದ್ದಾರೆ, ಒಬ್ರೊಬ್ರು ನೀರು ಕೊಡ್ತಾ ಇದ್ದಾರೆ, ಒಬ್ರು ರೈಸ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ನಿರಂತರವಾಗಿ ಬೆಳಗ್ಗೆಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇನ್ನೂ ಕೊಡ್ತಾ ಇದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ನೀವು ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ಕಾಲ್ತುಳಿತವನ್ನು ಕೇಳಿಸ್ಕೊಂಡಾಗ ನಿಮಗೆ ಏ ಯಾವ ಕಾರಣ ಇರ್ಬೋದು ಈ ಕಾಲ್ತುಳಿತಕ್ಕೆ? ಜನ ಏನಾದರೂ ಭಾಳ ಅವಸರ ಮಾಡಿದ್ರಾ ಅಥವಾ ಅಲ್ಲೇನಾದರೂ ಬೇರೆ ರೀತಿ ತಾಂತ್ರಿಕ ಸಮಸ್ಯೆ ಆಯಿತಾ ಹೇಗೆ?
ಎಂಥ ತಾಂತ್ರಿಕ ಸಮಸ್ಯೆ ಏನಿಲ್ಲ ರೀ.
ಹ್ಞೂ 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 ಓಕೆ ಓಕೆ
ಜನದಟ್ಟಣೆ ಜಾಸ್ತಿ ಇದೆ. ಹತ್ತು ಕೋಟಿಯಿಂದ ಹನ್ನೆರಡು ಕೋಟಿವರೆಗೆ ಜಾಸ್ತಿ ಇದೆ. ಅದನ್ನು ಜನ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಯಾರಿಂದನೂ.
ಓಕೆ ಓಕೆ ಹಾಂ ಹಾಂ ಹಾಂ
ನಡ್ಕೊಂತ ಹೋಗ್ಬೇಕಾದ್ರೆ ಜನನ ಕ ಅದನ್ನು ಮಾಡೋಕ್ಕಾಗಲಿಲ್ಲ ಯಾರಿಗೂ.
ಹಾಂ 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 ಹಾಂ
ಈ ಥರದ ಒಂದು ಸಮಸ್ಯೆ ಆಗಿದೆ.
ಓಹೋ, ಇದೆಲ್ಲ ಆಗಿದ್ದು ಜನದಟ್ಟಣೆ ಮತ್ತು ಜನರ ಒಂದು ಅವಸರವೇ ಇದಕ್ಕೆ ಕಾರಣ ಆಗಿದೆ ಅಂತ.
ಹಾಂ ಹಾಂ ಅದೇ ಇದೆ ಇದೆ ಇದೇ ಒಂದು ಕಾರಣ ರೀ.
ಓಕೆ ಓಕೆ ತಾವು ತಾವು ದರ್ಶನ ಎಲ್ಲ ಆಯಿತಾ ತಮ್ಮದು? ತಾವು ಸ್ನಾನವನ್ನು ಮಾಡಿಕೊಂಡ್ರೆ ಎಲ್ಲ ತಮ್ಮ ದರ್ಶನ ಆಗೋಯ್ತಾ?
ನಾವು ಸ್ನಾನ ಮಾಡ್ಕೊಂಡಿದ್ದೇವೆ ರೀ ದೂರ.
ಹ್ಞೂ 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 ಹ್ಞೂ
ಇಲ್ಲೇ ನಾವು ಅದಕ್ಕೆ ಇದು ತ್ರಿವೇಣಿ ಸಂಗಮದಿಂದ ಹದಿನೈದು ಕಿಲೋಮೀಟ್ರ್ ವ್ಯತ್ಯಾಸದಲ್ಲಿ ಇದ್ಕೊಂಡು ನಾವು ಸ್ನಾನ ಮಾಡಿಕೊಂಡು ನಮ್ಮ ಅಷ್ಟಕ್ಕೆ ನಾವು ವಾಪಸ್ ಬಂದಿದ್ದೀವಿ.
ಹ್ಞೂ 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 ಓಕೆ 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 the
ಹಾಂ, ಜನದಟ್ಟಣೆ ಮಾತ್ರ ಸಾಕಷ್ಟಿದೆ ರೀ.
ಹಾಂ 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 ಧನ್ಯ ಧನ್ಯ ಧನ್ಯವಾದಗಳು ಮಹಾಂತೇಶ್ ಅವರೇ.
ಇವಾಗಲೂ ಸಾಕಷ್ಟಿದೆ. ಸಮಯ.
ಎಸ್, ನೋಡೋರಲ್ಲ ವೀಕ್ಷಕರೇ, ಪ್ರತ್ಯಕ್ಷದರ್ಶಿ ಶ್ರೀಯುತ ಮಹಾಂತೇಶ್ ಅವರು ಅಲ್ಲಿ ನಡೆದಂತಹ ಒಂದು ಕರಾಳ ದಿನವನ್ನು ಬಿಚ್ಚಿಟ್ಟಿದ್ದಾರೆ. ಕುಂಭಮೇಳಕ್ಕೆ ಹೋಗ್ತಾರೆ ಜನ, ಅಲ್ಲಿ ಜನಸಂದಣಿ ಜಾಸ್ತಿ ಆದಾಗ ಈ ರೀತಿಯ ಅನಾಹುತಗಳು ಆಗತ್ತೆ ಅನ್ನೋದು ಅನೇಕರ ವಾದ ಆಗಿದೆ. ಇನ್ನಾದರೂ ಸಾರ್ವಜನಿಕರು ಎಚ್ಚೆತ್ಕೊಂಡು ಸ್ವಲ್ಪ ಜಾಗೃತೆಯಿಂದ ತಾವು ಕ ಹೆಜ್ಜೆ ಇಡಬೇಕಂತ ನಮ್ಮ ವಾಹಿನಿಯ ಒಂದು ಆಶಯ ಆಗಿದೆ.